Praise Lord. ದೇವರ ಮಕ್ಕಳೇ, ದೇವರ ನಾಮದಲ್ಲಿ ನಿಮ್ಮೆಲ್ಲರಿಗೂ ಕೂಡ ಯೇಸು ಕ್ರಿಸ್ತನ ನಾಮದಲ್ಲಿ ನಾನು ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಈ ದಿನಮಾನದಲ್ಲಿ ಕರ್ತನಾದ ದೇವರು ನಮ್ಮ ಜೀವಿತದಲ್ಲಿ, ನಮ್ಮ ಬಾಳಲ್ಲಿ ಒಂದು ಉತ್ತಮವಾದ ಕಾರ್ಯಗಳನ್ನು ಮಾಡುವಂಥ ದೇವರಾಗಿದ್ದಾನೆ. ಈ ಒಂದು ದಿನದಲ್ಲಿ ದೇವರ ಹತ್ರ ನಾನು ಪ್ರಾರ್ಥನೆ ಮಾಡಿದೆ, ನನಗೇನೂ ಸಿಕ್ಕಲಿಲ್ಲ, ನನಗೇನೂ ದೊರೆಯಲಿಲ್ಲ ಎಂದು ನೀವು ಅನೇಕರು ನೀವು ಯೋಚನೆ ಮಾಡ್ತಾ ಇರಬಹುದು. ಆದರೆ ಏಸಪ್ಪ ನಮ್ಮನ್ನು ನಿಮ್ಮನ್ನು ನೋಡಿ ಹೇಳ್ತಾನೆ, ಖಂಡಿತವಾಗಿ ಆತನನ್ನು ಹುಡುಕುವವರಿಗೆ ಅದು ಸಿಕ್ಕೇ ಸಿಗ್ತದೆ. ಆಮೇಲೆ ಖಂಡಿತವಾಗಿ ಅವರಿಗೆ ಸಿಕ್ಕೇ ಸಿಕ್ಕುತ್ತದೆ. ಅದಕ್ಕೆ ಸತ್ಯವೇದದಲ್ಲಿ ನೋಡ್ತಾ ಇದ್ದೇವೆ, ಮತ್ತಾಯನ ಬರೆದ ಸುವಾರ್ತೆ 19ನೇ ಅಧ್ಯಾಯದಲ್ಲಿ ನಾವು ಗಮನಿಸುವಾಗ 29ನೇ ವಾಕ್ಯದಲ್ಲಿ ದೇವರು ಹೇಳ್ತಾರೆ, ಅನೇಕ ಪಾಲು ಹೆಚ್ಚಾಗಿ ಸಿಕ್ಕುವುದು. ಆಮೇನ್. ಯಾಕೆ ಈ ವಾಕ್ಯ ನಾವು ಗಮನಿಸ್ತಾ ಇದ್ದೇವೆ ಅಂದರೆ, ಪೇತ್ರನು ಯೇಸು ಕ್ರಿಸ್ತನನ್ನು ನೋಡಿ ಹೇಳ್ತಾ ಇದ್ದಾನೆ, ಇಗೋ ಸ್ವಾಮಿ, ನಾವೆಲ್ಲವನ್ನ ಬಿಟ್ಟು ಬಿಟ್ಟು ನಿನ್ನನ್ನು ಹಿಂಬಾಲಿಸಿದರೆ ನಮಗೇನು ಸಿಗ್ತದೆ? ಇವತ್ತು ಸೇವಕರಾದ ನಾವು ಇದನ್ನೇ ಕೇಳ್ತಾ ಇದ್ದೀವಿ. ಇವತ್ತು ಸೇವಕರಾದ ನಾವು ಇದನ್ನೇ ನೋಡ್ತಾ ಇದ್ದೀವಿ. ಏನು ಸಿಗ್ತದೆ, ಏನು ದೊರಕ್ತದೆ, ಎಲ್ಲಿ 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 ಹೋಗೋಣ, ಎಲ್ಲಿ ನೋಡೋಣ. ಇವತ್ತು ಸೇವೆನೇ ಮಾಡಲ್ಲ ಕೆಲವರು, ಅಂಥವರೆಲ್ಲ ಲೂಟಿ ಹೊಡಿತಾ ಇದ್ದಾರೆ. ಸೇವೆನೇ ಇಲ್ಲ, ಸೇವಕರು ಸೇವಕರಾಗ್ಬಿಟ್ಟಿದ್ದಾರೆ, ಸುಮ್ಮ ಸುಮ್ಮನೆ ಸೇವಕರಾಗ್ಬಿಟ್ಟಿದ್ದಾರೆ, ಸೇವೆಗಳಿಲ್ಲ. ಆದರೆ ಎಲ್ಲಿ ಲೂಟಿ ಹೊಡಿಬೇಕು, ಯಾರ ಹತ್ರ ಲೂಟಿ ಹೊಡಿಬೇಕು, ಹೆಂಗೆ ಲೂಟಿ ಹೊಡಿಬೇಕು, ಇದನ್ನು ಚೆನ್ನಾಗಿ ಕಲ್ಕೊಂಬಿಟ್ಟಿದ್ದಾರೆ. ಆದರೆ ಕಷ್ಟಪಡುವಂಥ ಸೇವಕರಿಗೆ ಚೆನ್ನಾಗಿ ಕೇಳಿ, ನಿನಗೊಂದಲ್ಲ ಒಂದು ದಿನ ಖಂಡಿತವಾಗಿ ನಿನ್ನ ನಂಬಿಕೆ, ನಿನ್ನ ನಿರೀಕ್ಷೆ ಅದು ನಿರರ್ಥಕವಾಗಿ ಹೋಗುವುದೇ ಇಲ್ಲ. ಹಲ್ಲೆಲೂಯ. ಅದಕ್ಕೆ ದೇವರು ವಾಕ್ಯ ಹೇಳ್ತಾ 19ನೇ ಅಧ್ಯಾಯ, ಮತ್ತಾಯನ ಬರೆಸುವಂಥ 19ನೇ ಅಧ್ಯಾಯ ಅದರಲ್ಲಿ 29ನೇ ವಾಕ್ಯದಲ್ಲಿ ದೇವರು ನೋಡಿ ಹೇಳ್ತಾರೆ, ನನ್ನ ಹೆಸರಿನ ನಿಮಿತ್ತವಾಗಿ ಮನೆಗಳನ್ನಾಗಲಿ, ಅಣ್ಣ ತಮ್ಮಂದಿರನ್ನಾಗಲಿ, ಅಕ್ಕ ತಂಗಿರನ್ನಾಗಲಿ, ತಂದೆಯನ್ನಾಗಲಿ, ತಾಯಿಯನ್ನಾಗಲಿ ಬಿಟ್ಟು ಬಿಟ್ಟವರಿಗೆ, ಅಲ್ಲೆಲೂಯ, ಭೂಮಿಯನ್ನಾಗಲಿ ಬಿಟ್ಟು ಬಿಟ್ಟವರೆಲ್ಲರಿಗೂ ಎಲ್ಲರಿಗೆ ಅನೇಕ ಪಾಲು ಹೆಚ್ಚಾಗಿ ಸಿಕ್ಕುವುದು. ಆಮೇನ್. ದೇವರ ಮಕ್ಕಳೇ, ಇವತ್ತು ನಿಮಗೇನು ಸಿಕ್ಕಲಿಲ್ಲ, ಸೇವೆ ಮಾಡ್ತಾ ಇದ್ದೀರಾ, ಪ್ರಯಾಸ ಪಡ್ತಾ ಇದ್ದೀರಾ, ಆತ್ಮಗಳು ಆದಾಯ ಮಾಡಲಿಕ್ಕೆ ಆಗ್ತಾ ಇಲ್ಲ, ಯೇಸುವನ್ನು ಹಿಂಬಾಲಿಸ್ತಾ ಇದ್ದೀರಾ, ಕಷ್ಟದ ಮೇಲೆ ಕಷ್ಟ, ನೋವಿನ ಮೇಲೆ ನೋವು, ಕಣ್ಣೀರಿನ ಮೇಲೆ ಕಣ್ಣೀರು, ಬಾಧೆಗಳ ಮೇಲೆ ಬಾಧೆ, ಹಿಂಸೆಗಳ ಮೇಲೆ ಹಿಂಸೆ, ಹೋರಾಟಗಳ ಮೇಲೆ ಹೋರಾಟ, ನಿಂದೆಗಳ ಮೇಲೆ ನಿಂದೆ, ಅಪಮಾನಗಳ ಮೇಲೆ ಅಪಮಾನ, ದುಃಖದ ಮೇಲೆ ದುಃಖ, ಇವುಗಳು ಹಲಲು ವಿಶ್ವಾಸಗಳಿಂದ ನಿಮಗೆ ಕಣ್ಣೀರು, ಕುಟುಂಬದಿಂದ ವೇದನೆಗಳು, ಹಲ್ಲೆಲೂಯ ವಿಶ್ವಾಸಿಗಳು ಸಭೆಯನ್ನು ಬಿಟ್ಟು ಇನ್ನೊಂದು ಸಭೆಗೆ ಹೋಗ್ತಾ ಇದ್ದಾರೆ ಎಂದ ಒಂದು ಹಲ್ಲೆಲೂಯ ಒಂದು ನೋವು ನಿಮ್ಮೊಳಗೆ ಕಾಣ್ತಾ ಇರಬಹುದು. ಇವತ್ತು ಸೇವಕರು ತನ್ನ ಹೃದಯವನ್ನು ಅರ್ಥ ಮಾಡಿಕೊಳ್ಳದೆ ಅನೇಕ ವಿಶ್ವಾಸಿಗಳಿದ್ದಾರೆ. ಸೇವಕರ ತನ್ನ ಹೃದಯವನ್ನು, ತನ್ನ ಅಲ್ಲಲ್ಲಿ ಜೀವಿತದ ಇಷ್ಟಾರ್ಥಗಳನ್ನು ಕೆಲವರು ಅರ್ಥ ಮಾಡಿಕೊಳ್ಳದೆ ಇವತ್ತು ನಿನ್ನ ಚಿಕ್ಕ ಸಭೆಯನ್ನು ಬಿಟ್ಟು ಅಲ್ಲಲ್ಲಿ ಚಿಕ್ಕ ಸಭೆಯಲ್ಲಿ ಏನೂ ಸಿಗಲಿಲ್ಲವೆಂದು ಅನೇಕರು ದೊಡ್ಡ ದೊಡ್ಡ ಸಭೆಗಳನ್ನು ಹುಡುಕಿ ಹೋಗಬಹುದು. ಆದರೆ ನೀನು ಭಯಪಡಬೇಡ ದೇವರ ಮಗನೇ, ನೀನು ಭಯಪಡಬೇಡ ದೇವರ ಮಗಳೇ. ಅಲ್ಲೆಲ್ಲೂಯ್ಯ ಕರ್ತನಾದ ದೇವರು ಹೇಳ್ತಾನೆ, ಅನೇಕ ಪಾಲು ಹೆಚ್ಚಾಗಿ ಸಿಕ್ಕುವುದು. ಅನೇಕ ಪಾಲು ನೋಡ ದೇವರು ಹೇಳ್ತಾನೆ, ಅನೇಕ ಪಾಲು ಹೆಚ್ಚಾಗಿ ಸಿಕ್ಕುವುದು ಅಂತ ದೇವರ ವಾಕ್ಯದಲ್ಲಿ ನಾವು ಗಮನಿಸ್ತಾ ಇದ್ದೇವೆ. ಹಾಗಾದರೆ ದೇವರು ಹೇಳ್ತಾರೆ, ನನಗೂ ನಿನಗೂ ದೇವರು ಹೆಚ್ಚಾದ ಪಾಲನ್ನು ಆತನು ಕೊಡುವುದಕ್ಕೆ ಸಿದ್ಧನಾಗಿದ್ದಾನೆ, ಆಶೀರ್ವಾದ ಕೊಡುವುದಕ್ಕೆ ಸಿದ್ಧನಾಗಿದ್ದಾನೆ. ಅನೇಕ ಪಾಲು ಹೆಚ್ಚಾಗಿ ಸಿಕ್ಕುವುದಂದ್ರೇನು? ಅಲ್ಲೆಲ್ಲೂಯ್ಯ ದೇವ್ರ ವಾಕ್ಯ ಹೇಳ್ತದೆ, ಅಲ್ಲೆಲ್ಲೂಯ್ಯ 100ರಷ್ಟು, 100ಕ್ಕೆ 100ರಷ್ಟು. ಈ ಲೋಕದಲ್ಲಿ ನಮಗೆ ಸಿಕ್ಕದೆ ಹೋಗಬಹುದು, ಪರಲೋಕದಲ್ಲಿ ದೇವರು ನನಗೂ ನಿನಗೂ ದೊಡ್ಡ ಬಕ್ಕಿಸುಗಳನ್ನು ಇಟ್ಟಿದ್ದಾರೆ, ದೊಡ್ಡ ಆಶೀರ್ವಾದಗಳನ್ನು ಇಟ್ಟಿದ್ದಾರೆ. ದೇವರ ಮಕ್ಕಳೇ, ಈ ದಿನಮಾನದಲ್ಲಿ ದೇವರು ನಮ್ಮನ್ನು ನಿಮ್ಮನ್ನು ನೋಡಿ ಆತನು ಕೇಳುವಂಥ ಮಾತುಗಳು, ಆತನು ಹೇಳುವಂಥ ಮಾತುಗಳು, ಆತನು ಹಲ್ಲೆಲೂಯ ಕಾರ್ಯಗಳನ್ನು ಮಾಡುವಂಥ ಕಾರ್ಯಗಳಲ್ಲಿ ನಾವು ನೋಡುತ್ತಾ ಇದ್ದೇವೆ. ಕರ್ತನಾದ ಕಲ್ವಾರಿ ಯೇಸು ಕ್ರಿಸ್ತನ ಕೃಪೆಯಿಂದಲೂ ಅಲ್ಲಲ್ಲಿ ಕರುಣೆಯಿಂದಲೂ ಮಮತೆಯಿಂದಲೂ ದೇವರು ನಮಗೆ ನೋಡಿ ಹೇಳ್ತಾ ಇದ್ದಾನೆ. ಆತನು ನುಡಿತಾನೆ, 100ಕ್ಕೆ 100ರಷ್ಟು ಇಸಾಕನು ಅಲ್ಲಲ್ಲಿಯ ಬೀಜವನ್ನು ಬಿತ್ತಿದನು, ಅದೇ ವರ್ಷದಲ್ಲಿ ಅಲ್ಲೆಲೂಯ 100ರಷ್ಟು ಆತನು ಅಲ್ಲೆಲೂಯ ಬೆಳೆಯನ್ನು ಏನು ಮಾಡಿದನು? ಕೊಯ್ದನು. ಇವತ್ತು ನಾವು ಆತ್ಮಗಳಿಗಾಗಿ ಸುವಾರ್ತೆಯನ್ನು ಬಿತ್ತುತ್ತಾ ಇದ್ದೇವೆ. ಅಲ್ಲೆಲೂಯ ನಿನ್ನ ಕೈಲಾದ ಪ್ರಯಾಸವನ್ನು, ಹಣವನ್ನು ಬಿತ್ತುತ್ತಾ ಇದೀಯಾ? ಅನೇಕರ ಜೀವಿತಗಳಲ್ಲಿ ನೀನು ಅದನ್ನು ಕೊಡ್ತಾ ಇದೀಯಾ? ಅನೇಕರಿಗೆ ಆಶೀರ್ವಾದವಾಗಿ ನೀನಿದೀಯಾ? ನೀನು ಚಿಕ್ಕದಾಗಿದ್ದರೂ ಕೂಡ, ಚಿಕ್ಕ ಸಭೆ ಆಗಿದ್ದರೂ ಕೂಡ ನಿನ್ನ ಕೈಲಾದ ಸಹಾಯವನ್ನು ನೀನು ಅನೇಕರಿಗೆ ನೀನು ಮಾಡ್ತಾ ಇದೀಯಾ? ಆದ್ದರಿಂದ ದೇವರು ನನ್ನನ್ನು ನಿನ್ನನ್ನು ನೋಡಿ ಇವತ್ತು ಹೇಳ್ತಾ ಇದ್ದಾನೆ, ಅಲ್ಲೆಲೂಯ ದೇವರ ಮಗಳೇ, ದೇವರ ಮಗನೇ, ಅನೇಕ ಪಾಲು ನಿನಗೆ ಹೆಚ್ಚಾಗಿ ಸಿಕ್ಕುವುದು. ಆಮೇನ್. ಅನೇಕ ಪಾಲು ಖಂಡಿತವಾಗಿ ಸಿಕ್ಕೇ ಸಿಗ್ತದೆ, ಭಯಪಡಬೇಡ್ರಿ. ಒಂದು ವೇಳೆ ನನಗೇನು ಸಿಗಲಿಲ್ಲ ಅಂತ ಅಲ್ಲೆಲೂಯ ನೀವು ಹೇಳುವವರಾಗಿದ್ದರೆ ನಿನಗೇಸು ಸಿಕ್ಕಿದರೆ ಸಾಕು. ಈ ಲೋಕದಲ್ಲಿ ಹಣ, ಆಸ್ತಿ, ಐಶ್ವರ್ಯ, ಅಂತಸ್ತು ಏನೆಲ್ಲ ಸಿಕ್ಕಿದ್ರು ಕೂಡ ಅದೆಲ್ಲ ವ್ಯರ್ಥ. ಆದರೆ ಏಸಪ್ಪ ನಿನಗೆ ಸಿಕ್ಕಿದನಲ್ಲ, ಅದಕ್ಕೆ ನೀನು ತುಂಬ ಖುಷಿ ಉಳ್ಳವನಾಗಿರು, ಸಂತೋಷವುಳ್ಳವನಾಗಿರು, ಅಲ್ಲೆಲೂಯ ಮಮತೆ ಉಳ್ಳವನಾಗಿರು. ಯಾಕಂದರೆ ದೇವರು ನಮಗೆ ಸಿಕ್ಕಿದ್ದಾನೆ.
ಆದ್ದರಿಂದ ಪೇತ್ರನು ಹೇಳ್ತಾನೆ, ಎಲ್ಲವನ್ನ ಬಿಟ್ಟು ಬಿಟ್ಟು ಬಂದರೆ ನಮಗೇನು ಸಿಗ್ತದೆ? ದೇವರು ಹೇಳ್ತಾನೆ, ನನ್ನನ್ನು ಹಿಂಬಾಲಿಸುವವರಿಗೆ ಅನೇಕ ಪಾಲು ಹೆಚ್ಚಾಗಿ ಸಿಗ್ತದೆ. ಆಮೇನ್. ಪ್ರಾರ್ಥಿಸೋಣ. ಪರಲೋಕ ತಂದೆಯಾದ ದೇವರೇ, ಈ ದಿನಮಾನಗಳಲ್ಲಿ ನಮಗೇನು ಸಿಕ್ಕದೆ ಹೋದರೂ ಕೂಡ ಪರವಾಗಿಲ್ಲ, ಏಸು ನೀನು ಸಿಕ್ಕಿದರೆ ಸಾಕಪ್ಪ, ನೀನು ನಮ್ಮ ಸಂಗಡ ಇದ್ದರೆ ಸಾಕಯ್ಯ, ನೀವು ನಮ್ಮ ಜೊತೆಯಲ್ಲಿದ್ದರೆ ಸಾಕು ರಾಜ. 100ಕ್ಕೆ 100ರಷ್ಟು ಈ ವರ್ಷದಲ್ಲಿ, ಈ ದಿನದಲ್ಲಿ ಈ ಮಕ್ಕಳನ್ನು ನೀನು ಆಶೀರ್ವಾದ ಮಾಡ್ತೀನಿ ಅಂತ ಹೇಳಿದ್ಯಾ ಸ್ವಾಮಿ. ದೇವರೇ ಅಪ್ಪ, ನಿನ್ನನ್ನು ಹಿಂಬಾಲಿಸುವವರಿಗೆ ನಾನು ಎಲ್ಲದರ ಮೂಲಕವಾಗಿ ಬ್ಲೆಸ್ ಮಾಡ್ತೀನಿ ಅಂತ ಹೇಳಿದ್ಯಾ ಸ್ವಾಮಿ. ಇನ್ನು ಯಾವ ಯಾವ ದೇವರೇ ಚಿಕ್ಕ ಚಿಕ್ಕ ಸೇವಕರು, ಚಿಕ್ಕ ಚಿಕ್ಕ ಸಭೆಗಳು ದೇವರೇ ಹಲಲಿ ಯೇಸುವಿನ ನಾಮದಲ್ಲಿ ಅಪ್ಪ ಅವರ ಸಭೆಗಳು 100ಕ್ಕೆ 100ರಷ್ಟು ದೇವರೇ, ಅವರ ಜೀವಿತಗಳು 100ಕ್ಕೆ 100ರಷ್ಟು ಆಶೀರ್ವಾದವಾಗಿ, ಆತ್ಮಗಳು ಅಲಲಿಯ ದೇವರೇ ಹಲಲಿ 100ಕ್ಕೆ 100ರಷ್ಟಾಗಿ ಎಲ್ಲ ಮಕ್ಕಳ ಬಾಳಲ್ಲಿ, ಕುಟುಂಬದಲ್ಲಿ ದೇವರೇ ನೀನು ಅನುಗ್ರಹಿಸಿಕೊಡಬೇಕಂತ ದೇವರೇ ನಾವು ಬೇಡ್ತಾ ಇದ್ದೇವೆ ಅಯ್ಯ. ಕರ್ತನಾದ ದೇವರೇ, ಯೇಸುವಿನ ನಾಮದಲ್ಲಿ ಪ್ರತಿಯೊಬ್ಬರನ್ನು ನಿಮ್ಮ ಕರಗಳಲ್ಲಿ ನಾನು ಇಡುತ್ತಾ ಇದ್ದೇನೆ. ನೀನೇ ಆಶೀರ್ವದಿಸು, ಬಲಪಡಿಸು. ಯೇಸು ನಾಮದಲ್ಲಿ ಪ್ರಾರ್ಥಿಸ್ತೇನೆ ತಂದೆ, ಆಮೇನ್. God bless you. ದೇವರು ನಿಮ್ಮನ್ನು ಆಶೀರ್ವಾದ.